ಕೊತ್ತ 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 ಅಂತ ಕುದೀತಾ ಇದೆ. ಹಾಯ್ ಹಲೋ ನಮಸ್ತೆ, Yogitha Geetha Vlogs ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಸೂಪರ್ ಆಗಿದ್ದೀನಿ. ಇವತ್ತು ಸೋಯಾದಲ್ಲಿ ನಾನು ಪಲಾವ್ ಮಾ ಪಲಾವ್ ಅಂತಾರ, ರೈಸ್ ಬಾತ್ ಅಂತಾರ, ಏನಂತಾರೋ ಏನಾದರೂ ಅಂದ್ಕೊಳ್ಳೋದು, ಓಕೆನಾ? ಸೋಯಾದಲ್ಲಿ ರೈಸ್ ಬಾತ್ ಮಾಡೋಣ ಅಂತ ಇದ್ದೀನಿ. ಈ ಸೋಯಾದಲ್ಲಿ ಇದೇ ಎರಡನೇ ಟೈಮು ನಾನು ಸೋಯಾ ತೊಗೊತಾ ಇರೋದು. ಫಸ್ಟಲ್ಲಿ ಏನೋ ಸೋಯಾ ಕೊತ್ತನ ಅದೇನೋ ಮರ್ತೇ ಹೋಗ್ಬಿಟ್ಟಿದ್ದೀನಿ. ನಿಸರ್ಗ ಕುಕ್ಕಿಂಗ್ ಚಾನಲ್ ಅವ್ರ ಹತ್ರ ನೋಡ್ಕೊಂಡು ಮಾಡಿದ್ನಲ್ಲ ಅದು. ಮತ್ತು ಇದು ಎರಡನೇ ಸಲ ಸೋಯಾದಲ್ಲಿ ನಾನು ಅಡುಗೆ ಮಾಡ್ತಾ ಇರೋದು. ಈಗ ಅಡುಗೆಗೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ, ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ. ಇದು ಎರಡು ಅವರ್ ನೆನೆಸ್ಕೊಂಡಿದ್ದೀನಿ. ನೆನೆಸ್ಕೊಂಡಿದ್ದ ತಕ್ಷಣ ನೋಡಿ ಹೆಂಗೆ ಈ ರೀತಿ, ಓಕೆನಾ? ಓಕೆ, ಏನೇನು ಬೇಕು ಅಂತ ಹೇಳ್ತೀನಿ. ಎಣ್ಣೆ ಮಾಮೂಲಿ ಹಾಕ್ಕೊತೀನಿ. ಈಗ ಸದ್ಯಕ್ಕೆ ತೊಗೊಂಡಿರೋದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಚಕ್ಕೆ ಲವಂಗ ಇರಿ ರುಬ್ಬೋದಕ್ಕೆ ಒಂದು ಆರು ಹಸಿಮೆಣಸಿನ್ಕಾಯಿ, ಕೊಬ್ಬರಿ ಹಾಕ್ಕೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಶುಂಠಿ ಇಷ್ಟೇ. ನನಗೆ ಮಸಾಲೆ ಜಾಸ್ತಿ ಇಷ್ಟ ಇಲ್ವಲ್ಲ, ಅದಕ್ಕೆ ಎರಡು ಲವಂಗ, ಒಂದು ಚಕ್ಕೆ, ಕೊತ್ತಂಬರಿ ಸೊಪ್ಪು, ಇಷ್ಟು ರುಬ್ಬಕ್ಕೆ ಅಷ್ಟೇ. ಒಗ್ಗರಣೆಗೆ ಟೊಮೆಟೊ ಹಣ್ಣು ಅಕ್ಕಿ ನೆನೆಸಿಕ್ಕಿದ್ದೀನಿ, ಸೋಯಾ ನೆನೆಸಿಕ್ಕಿದ್ದೀನಿ. ಈಗ ಬನ್ನಿ ಅಡುಗೆ ಸ್ಟಾರ್ಟ್ ಮಾಡೋಣ, ಓಕೆನಾ? ಇವತ್ತು ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ, ಓಕೆನಾ? ಎಣ್ಣೆ ಬಂದು ಇದರಲ್ಲಿ ಬರೋಬ್ಬರಿ ಐದು ಸ್ಪೂನ್ ಹಾಕಿದ್ದೀನಿ ಎಣ್ಣೆ. ಎಣ್ಣೆ ಕಾಯ್ತಾ ಇದೆ. ಈಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ, ಮಾಡ್ಕೊತೀನಿ. ಈಗ ಟೊಮೆಟೊ ಹಣ್ಣು ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಟೊಮೆಟೊ ಹಣ್ಣೆಲ್ಲ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತ ಎಣ್ಣೆ ತೇಲ್ತಾ ಇದೆ. ಅದಕ್ಕೆ ಇವಾಗ ಎವರೆಸ್ಟ್ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಮಸಾಲೆಗಳು ಕಮ್ಮಿನೇ ಹಾಕ್ಕೊತೀನಿ ನಾನು, ನಂಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ. ಮಕ್ಳಿಗೋಸ್ಕರ ಹಾಕ್ಬೇಕಲ್ಲ ಅಂತ ಹಾಕೋದು, ನನಗೆ ನಿಜ ಇಷ್ಟನೇ ಆಗಲ್ಲಪ್ಪ ಗರಂ ಮಸಾಲೆಗಳು. ಧನಿಯಾ ಪುಡಿ, ಓಕೆ, ಮತ್ತು ಅಚ್ಕಾರದ ಪುಡಿ, ಓಕೆ, ಸಾಕು. ಇಷ್ಟು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ. ಯಾಕೆಂದರೆ ಒಂದು ಒಂದು ಡಬ್ಬ ಚೂರು ಹಾಕಿದ್ದೀನಿ ಅಷ್ಟೇ, ಅದಕ್ಕೋಸ್ಕರ.
ಹ್ಞೂ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಓಕೆ, ಈಗ ನೆಂದಿರುವಂತಹ ಸೋಯಾ ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಅದೆಲ್ಲ ಖಾರ ಇದೆ ಅಲ್ವಾ, ಎಣ್ಣೆ ಖಾರ, ಅದ್ರ ಜೊತೆ ಇದೊಂಚೂರು ಫ್ರೈ ಆಗಲಿ ಅಂತ ಅಷ್ಟೇ. ಒಂದು ಹಾಫ್ ಆನ್ ಅವರ್ ನೆನೆಸ್ಕೊಂಡಿದ್ದೀನಿ ಅಷ್ಟೇ. ಅವಲೇ ಏನೋ ಬಾಯಿ ತಪ್ಪು ಎರಡು ಒಂದೇ, ಹಾಫ್ ಆನ್ ಅವರ್ಗೆ ನೆಂದೋಯ್ತು. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಘಮ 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 ಅಂತ ಇದೆ. ಈಗ ರುಬ್ಬಿರೋಂಥ ಮಸಾಲೆನ ಇದಕ್ಕೆ ಹಾಕ್ತಾಯಿದ್ದೀನಿ. ವೆಜಿಟೇಬಲ್ ಹಾಕಿಲ್ಲ, ಏನಕ್ಕೆ ಬೇಡ ಅಂತ ಅಷ್ಟೇ. ಸ್ವಲ್ಪ ಬೇಯಲಿ, ಮಸಾಲೆ ಎಲ್ಲ ಸ್ಮೆಲ್ ಹೋಗ್ಬೇಕು ಫಸ್ಟ್, ಹಸಿ ವಾಸನೆ ಸ್ಮೆಲ್ ಹೋಗ್ಬೇಕು. ನೋಡಿ, ಕೊತ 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 ಅಂತ ಕುಯ್ತಾ ಕುದೀತಾ ಇದೆ. ಹಾಕ್ಬಿಡ್ತೀನಿ ಈಗ ಅಕ್ಕಿನ. ಒಳ್ಳೆ ಕೈಮಾ ಉಂಡೆ ಇದ್ದಂಗಿದೆ ಅಲ್ವಾ? ಓಕೆ, ಕುದಿಲಿ. ಈಗ ಸಾಲ್ಟು ಇಷ್ಟ ಹಾಕ್ಕೊತೀನಿ, ಸಾಕು, ಜಾಸ್ತಿ ಬೇಡ. ನೋಡಿ, ಕುದೀತಾ ಇದೆ, ಕೊತ್ತ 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 ಅಂತ ಕುದೀತಾ ಇದೆ. ಈಗ ಏನು ಮಾಡಬೇಕು ಅಂದರೆ ಕುದೀತಾ ಇರೋದನ್ನ ಸ್ಲಿಮ್ ಮಾಡಿಬಿಡ್ಬೇಕು. ನೋಡಿ, ಸ್ಲಿಮ್ ಆಗೋಯ್ತು. ಈಗ ಅರ್ಧ ಪ್ಲೇಟ್ ಮುಚ್ಚಬೇಕು. ಅವಲೇ ಅರ್ಧ ಮುಚ್ಚಿದ್ನಲ್ಲ, ಈಗ ನೋಡಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಎಷ್ಟು ಮಂಜಾಯ್ತಲ್ಲ ಹಬೆಗೆ, ಈಗ ಕ್ಲಿಯರ್ ಆಯಿತು. ಕ್ಲೀನಾಗಿ ಕ್ಲೋಸ್ ಮಾಡಿಬಿಡ್ತೀನಿ.
ಹ್ಞೂ ಓಕೆ, ನೋಡಿ ರೆಡಿ ಆಯಿತು ಸೋಯಾಬೀನ್ ರೈಸ್ ಬಾತ್ ರೆಡಿ. ಈಗ ಇದು ನನ್ನ ಮಗನಿಗೆ ಕೊಡ್ತೀನಿ, ದೊಡ್ಡ ಮಗನಿಗೆ. ಅವನು ತಿಂದು ಟೇಸ್ಟ್ ಹೇಳಬೇಕು. ಮಗನೇ ತಗೋ.
Please.
ಮಕ್ಕಳೆಲ್ಲ ತಿಂದಿದ್ದಾಯಿತು. ದೊಡ್ಡವನಂತೂ ಸ್ವಲ್ಪ ಅರ್ಜೆಂಟ್ ಇದ್ದ, ಅವನ ಹತ್ರ ಇನ್ನು ವೀಡಿಯೋ ಮಾಡೋಕ್ಕೋದ್ರೆ ಬೈತಾನೆ ಅಂದ್ಬಿಟ್ಟು ಮಾಡೋಕ್ಕೋಗಿಲ್ಲ. ಮತ್ತು ಚಿಕ್ಕವನು ಅರ್ಜೆಂಟಲ್ಲಿದ್ದ, ಬೈತಾರೆ ಅಂದ್ಬಿಟ್ಟು <laughs> ವೀಡಿಯೋ ಮಾಡೋಕ್ಕೋಗಿಲ್ಲ. ಅದಕ್ಕೆ ನಾನೇ ತಿಂತಾಯಿದ್ದೀನಿ, ಟೇಸ್ಟ್ ಮಾಡ್ತಾಯಿದ್ದೀನಿ. ನನಗೆ ಮಸಾಲೆ ಅಂದರೆ ಇಷ್ಟ ಆಗಲ್ಲ ಜಾಸ್ತಿ, ಚಕ್ಕೆ ಲವಂಗ ಸ್ಮೆಲ್ಲು ಅಂದರೆ ಜಾಸ್ತಿ ಇಷ್ಟ ಆಗಲ್ಲ. ಆದ್ದರಿಂದ ನನಗಂತೂ ಸೂಪರಾಗಿದೆ. ಮತ್ತು ಚಿಕ್ಕವನ್ನ ಕೇಳಿದೆ ನಾನು, ಹೆಂಗಿದೆಯೋ ಅಂತ ಕೇಳಿದೆ. ಅದಕ್ಕೆ ಅವನು ಹ್ಞೂ ಚೆನ್ನಾಗಿದೆ ಅಂತ ಅಂದ. ಹ್ಞೂ ಓಕೆ, ನನಗೂ ಸೂಪರಾಗಿದೆ, ನಂಗೆ ಇಷ್ಟ ಆಯಿತು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you so much.